ರೀ.
ಹ್ಞೂ.
ಇವಾಗ ನಾವು ಕಾಮಿಡಿ ವಿಡಿಯೋದೊಳಗೆ ನಾವು ಕಾರ್ಟೂನ್ ವಿಡಿಯೋ ಹಾಕಿದ್ವಿ ರೀ.
ಕಾರ್ಟೂನ್ ವಿಡಿಯೋ ಹಾಕೀವಿ, ಅದು ನಾಲ್ಕು ಹಾಕೀವಿ, ನಾಲ್ಕು
ನಾಲ್ಕು ಹಾಕಿವಿ, ಐದು ಹಾಕಿವಿ ರೀ.
ನಾಲ್ಕು ಹಾಕೀವಿ, ಅದೊಂದು ಬ್ಯಾರೆ.
ನಾಲ್ಕು ಹಾಕಿವಿ. ಹ್ಞೂ, ಅದೊಂದು ಬೇರೆ ಬಿಡಿ. ಈಗ ನಾಲ್ಕು ಕಾರ್ಟೂನ್ ವಿಡಿಯೋ ಬಂದವು ರೀ ನಮ್ಮವು. ಅದನ್ನು ಹಾಕಕ್ಕೆ ಏನು ಕಾರಣನ ಅಂತ ನಾವು ಫಸ್ಟ್ ಹೇಳಿ ಅದನ್ನು ಸ್ಟಾರ್ಟ್ ಮಾಡಿ ಹಾಕಿದ್ವಿ ಕಾರ್ಟೂನ್ ವಿಡಿಯೋ.
ಹೌದು.
ಆಮೇಲೆ ಈಗ ಕಾರ್ಟೂನ್ ವಿಡಿಯೋ ಬೇಡ, ನಾವು ಆ್ಯಕ್ಟ್ ಮಾಡಿ ತೋರಿಸಿದ್ರೆ ಆತು ನಮ್ಮ ಅಮ್ಮಂದ ನಿಜವಾದ ಕತೆನ ಅಂಥೇಳಿ ನಾವು ಆ್ಯಕ್ಟ್ ಮಾಡಿ ತೋರಿಸಿದ್ವಿ ರೀ. ಆದ್ರೆ ಇವತ್ತೊಂದು ವಿಡಿಯೋ ಹಾಕಿದ್ವಿ ರೀ. ಹಾಕಿದ್ಮೇಲೆ ನಮಗೆ ಭಾಳಷ್ಟು ಕಮೆಂಟ್ ಬಂದ್ವು ರೀ. ಏನಪ್ಪ ಅಂತ ಹೇಳಿದ್ರೆ ಕಾರ್ಟೂನ್ ವಿಡಿಯೋನ ಹಾಕ್ರಿ ಅಂಥೇಳಿ. ಕಾರ್ಟೂನ್ ವಿಡಿಯೋ ಮಾಡೋದು ಹೆಂಗೆ ರೀ?
ಕಾರ್ಟೂನ್ ವಿಡಿಯೋ ಮಾಡಿ ಹಾಕಿದ್ರೆ ಈಗ ನಾವು ಹೆಂಗೂ ನಮ್ಮ ವಾರದ ನಿಜವಾದ ಘಟನೆ ತೋರ್ಸಾಕತ್ತೀವಿ.
ಹೌದ್ರಿ.
ಕಾರ್ಟೂನ್ ವಿಡಿಯೋ ಒಳಗೆ ಕೆಲವೊಂದಲ್ಲ, ಭಾಳಷ್ಟು ಘಟನೆ ನಾವು ಕರೆಕ್ಟ್ ಸರಿಯಾಗಿ ತೋರ್ಸಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಈಗ ನಾವು ಆ್ಯಕ್ಟ್ ಮಾಡಿ, ನಾವು ಎಲ್ಲ ಇದನ್ನು ಮಾಡಿ ಹೆಂಗೆ ನಡೀತ ಘಟನೆ, ಏನೇನು ಘಟನೆ ನಡೆದು ಅಂಥೇಳಿ ನಾವು ಕರೆಕ್ಟಾಗಿ ಸರಿಯಾಗಿ ತೋರಿಸ್ಬೋದು.
ಹೌದ್ರಿ.
ಯಾವಾಗ ನಾವು ಆ್ಯಕ್ಟ್ ಮಾಡಿ ತೋರ್ಸಾಕತ್ರ ಅಂದ್ರೆ ನಾವು ಕೈಯಾಗ ಚೀಲ ಹಿಡಿಬೋದು, ನಾವು ಏನೆಲ್ಲ ಐತಲ್ಲ ಅದನ್ನು ಕರೆಕ್ಟ್ ಪ್ರಾಪರಾಗಿ ಮಾಡಿ ತೋರಿಸ್ಬೋದು.
ಹ್ಞೂ ಹೌದ್ರಿ.
ಕಾರ್ಟೂನ್ ಒಳಗೆ ಹೆಂಗೆ ಆಕತ್ತಪ್ಪ ಅಂದ್ರೆ ಹಂಗೆ ಮಾಡಕ್ಕೆ ಬರಂಗಿಲ್ಲ.
ಬರಂಗಿಲ್ಲ.
ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡ, ಮೊನ್ನೆ ಒಂದು ಅಡುಗೆ ಮಾಡಕ್ಕೆ ಹೇಳ್ತಾರೆ ಅತ್ತಿ ಮಾವ ಕೂಡಿ.
ಹ್ಞೂ ಹೌದ್ರಿ.
ಅವಾಗ ಏನಾಕೈತಿ ಹೇಳಿ, ಅವ್ರು ತಂದು ಕಸ ಹಾಕ್ತಾರೆ. ಅದು ಹೆಂಗೆ ಆಕತ್ತಪ್ಪ ಅಂತ ಹೇಳಿದ್ರೆ ಅದು ಅದು ಸರಿ ಬರಂಗಿಲ್ಲ.
ಹಾಂ, ಬ ಅಂಥದ್ದೆಲ್ಲ ಬರಂಗಿಲ್ಲ ರೀ.
ಹಾಂ, ಅದು ನೋಡ್ರಾಗ ಹೆಂಗೆ ಅನ್ಸಪ್ಪ ಅಂದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ.
ಹ್ಞೂ
ಇಲ್ಲಿ ಹೆಂಗೈತಪ್ಪ ಅಂದ್ರೆ ನಾವು ಇಲ್ಲಿ ನಟನೆ ಮಾಡಿ ತೋರ್ಸಾಕತ್ತೀವಪ್ಪ ಅಂತಿದ್ರೆ ಕತಿ ಮಸ್ತ್ ಆಕೈತಿ, ಇಂಟ್ರೆಸ್ಟಿಂಗ್ ಆಕೈತಿ.
ಇಂಟ್ರೆಸ್ಟ್ ಆಗತ್ತೆ.
ಆಮ್ಯಾಗ ಇಲ್ಲಿ ಹೆಂಗೈತೆ ಗೊತ್ತನ, ಇನ್ನು ಮ್ಯಾಗ ಹೆಂಗೆ ಆಕೈತಪ್ಪ ಅಂತಿದ್ರೆ ಒಂದಿನ ಬಿಟ್ಟು ಒಂದಿನ ಅಂತೂ ವಿಡಿಯೋ ಬರ್ತೈತಿ.
ಹ್ಞೂ
ಹೌದಾ, ಬರ್ತೈತಿ. ಆಮ್ಯಾಗ ಇಲ್ಲಿ ಪ್ರಾಪರ್ ಬರ್ತೈತಿ ರೀ ನಿಮಗೆ. ನಮ್ಮ ಜೋಡಿ ನಡೆದಂಥ ಘಟನೆ ನಿಮಗೆ ಸರಿಯಾಗಿ ತೋರಿಸ್ಬೇಕಂತೇಳಿ ನಾವು ಈ ನಿರ್ಧಾರಕ್ಕೆ ಬಂದೇವಿ, ನಾವು ನಟನೆ ಮಾಡಿ ತೋರಿಸ್ಬೇಕಂತೇಳಿ.
ಹೌದ್ರಿ. ಹ್ಞೂ
ಸೊ ಇಲ್ಲಿ ನೋಡ್ರಿ, ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ಯಾಕ್ರಿಪ್ಪ ಅಂತಿದ್ರೆ ಕೆಲವೊಂದು ಪಾರ್ಟ್ ನಾವು ಡಬಲ್ ಪಾರ್ಟ್ ಮಾಡ್ತೀವಿ ರೀ.
ಹ್ಞೂ
ಇಲ್ಲಿ ಮಗನೂ ನಾನು ಹಾಕೀನಿ, ತಂದೆನೂ ನಾನು ಹಾಕೀನಿ. ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ನೀವು ಕನ್ಫ್ಯೂಸ್ ಮಾಡ್ಕೊಳ್ಳುವಂಥದ್ದು ನಿಮಗೆ ಅವಶ್ಯ ಸನ್ನಿವೇಶನ ಬರಂಗಿಲ್ಲ, ಅಂಥದ್ದು ಇದನ್ನ ಆಗಂಗಿಲ್ಲ.
ಸನ್ನಿವೇಶ ಬರೋದಿಲ್ಲ ರೀ. ಹ್ಞೂ ಹ್ಞೂ
ಯಾಕ್ರಿಪ್ಪ ಅಂತ ಹೇಳಿದ್ರೆ ಅತ್ತಿ ಮಾವ, ಅತ್ತಿ ಮಾವ ನೋಡ್ರಿ, ಈ ಈ ಕತಿ ಲಾಸ್ಟ್ ಮುಗಿಯೋ ಮಟನು ಒಂದು ಡ್ರೆಸ್ ಮ್ಯಾಗ ಇರ್ತಾರೆ.
ಹ್ಞೂ
ಅಂದ್ರೆ ಮಾವ ಆದವ ಒಂದು ಡ್ರೆಸ್ ಮ್ಯಾಗ ಇರ್ತಾನೆ ಕತಿ ಮುಗಿಯೋ ಮಟ, ಅತ್ತಿ ಆದಾಕಿನೂ ಒಂದೇ ಡ್ರೆಸ್ ಅಂದ್ರೆ ಒಂದೇ ಗೆಟಪ್ನಾಗ ಇರ್ತಾಳೆ.
ಹ್ಞೂ ಒಂದೇ ಡ್ರೆಸ್ ಮೇಲೆ ಇರ್ತೈತಿ. ಹೌದ್ರಿ.
ಇಲ್ಲಿ ನಿಮಗೆ ಏನು ಕನ್ಫ್ಯೂಸ್ ದೂರ ಆಕೈತ್ರಿಪ್ಪ ಅಂದ್ರೆ, ಹಾಂ ನಮಗೆ ಇವ್ರು ನೋಡಿದ ಬಿಡ್ಲಿಕ್ಕ ಇವನ ಅತ್ತಿ, ಈಕಿನೇ ಇವನ ಮಾವ ಅಂತೇಳಿ ನಿಮಗೆ ಲಘುನ ಅರ್ಥ ಆಕೈತಿ. ಅಂದ್ರೆ ಅತ್ತಿ ಮಾವ ಒಂದೇ ಕಾಸ್ಟ್ಯೂಮ್ ಒಳಗೆ ಇರ್ತಾರೆ.
ಇವರಪ್ಪ. ಹ್ಞೂ ಹ್ಞೂ ಅದು ವಿಡಿಯೋ ನೋಡ್ಕೊತ ಹೋದಂಗೆಲ್ಲ ಗೊತ್ತಾಗ್ತೈತೆ ಅದು.
ಆತಾ ಫಸ್ಟ್ ಅದ ಗೊತ್ತಾಗ್ ನೋಡ್ರಿ, ಇವನ ಅತ್ತಿ, ಅತ್ತಿ ಈಕಿ, ಇವ ಮಾವ ಅಂತ ಗೊತ್ತಾಗ್ಬಿಡ್ತೈತಿ.
ಹ್ಞೂ ಗೊತ್ತಾಕತಿ. ಆಮೇಲೆ ಇನ್ನಿಬ್ರದ್ದು ಕಾಸ್ಟ್ಯೂಮ ಚೇಂಜ್ ಆಕತಿ ಇಲ್ಲಿ.
ಕಾಸ್ಟ್ಯೂಮ್ ಯಾರು ಚೇಂಜ್ ಆಕೈತ್ರಿಪ್ಪ ಅಂದ್ರೆ ಟೋಟಲ್ ಇದೆ ಇದ್ರೊಳಗೆ ಮೂರು ಮಂದಿ ಅತ್ತಂಗ್ಯಾರು ಇರ್ತಾರೆ ರೀ.
ಹೌದ್ರಿ.
ಇಬ್ರು ಅತ್ತಂಗ್ಯಾರ್ದ ಕಾಸ್ಟ್ಯೂಮ್ ಒಂದೇ ಇರ್ತೈತಿ. ಅಂದ್ರೆ ಏನ್ರಿಪ್ಪ, ನೀವೇನು ಫಸ್ಟ್ ವಿಡಿಯೋ ಒಳಗೆ ನೋಡ್ತೀರಿ ಅದ ಕಾಸ್ಟ್ಯೂಮ್ ಈ ಕತಿ ಮುಗಿ ಮಟನೂ ಇರ್ತೈತಿ.
ಹ್ಞೂ ಇರ್ತೈತಿ.
ಅದ್ರಾಗ ಒಬ್ಬರದ ಕಾಸ್ಟ್ಯೂಮ್ ಐತಲ್ರಿ ಚೇಂಜ್ ಆಕ್ಕೊಂತ ಇರ್ತೈತಿ. ಯಾಕಂತಿದ್ರೆ ಅವ್ರೆ ಅವರು ಹೊರಗಿಂತ ಬರ್ತಾರಲ್ರಿ, ಹಿಂಗಾಗಿ ಅವ್ರು ಯಾವತ್ತು ಯಾವ ಡ್ರೆಸ್ ಹಾಕೊಂಡ್ ಬರ್ತಾರಂತ ಹೇಳಕ್ಕೆ ಬರಂಗಿಲ್ಲ.
ಹ್ಞೂ ಹೇಳಕ್ ಬರಂಗಿಲ್ಲ.
ಆಮ್ಯಾಗ ಇನ್ನೊಬ್ಬಾಕಿ ಅಕ್ಕಿ ಅಕ್ಕ ಇನ್ನೊಬ್ಬಾಕಿ ತಂಗಿ ಸುಮ್ಮನೆ ಡಬಲ್ ಪಾರ್ಟ್ ಮಾಡಾಕ್ತಾಳ್ರಿ.
ಹೌದ್ರಿ.
ನಿಮಗೆ ಇಲ್ಲಿ ಕನ್ಫ್ಯೂಸ್ ಆಗೋದಿಲ್ಲ.
ಅವ್ರು ಇಬ್ರು ಪಾತ್ರನ ನಾನ ಮಾಡಾಕತ್ತೇನ್ರಿ.
ಮಾಡಾಕತ್ತಿ. ಹಾಂ,
ಅವರು ಒಂದ ಕಾಸ್ಟ್ಯೂಮ್ ಇರ್ತಾವ್ರಿ. ನಮ್ಮ ಈ ಕತಿ ಪೂರ ಎಂಡ್ ಆಗೋವರೆಗೂ ಒಂದ ಕಾಸ್ಟ್ಯೂಮ್ ಒಳಗ ಇರ್ತಾರೆ.
ಒಂದಂದ್ರೇನೆ ಕಲರ್ ಬೇರೆ ಬೇರೆ, ಒಂದು ಕಸ್ಟಮರ್ ಅಂದ್ರೆ ಮತ್ತೆ ಕನ್ಫ್ಯೂಸ್ ಮಾಡಬೇಡ.
ಹ್ಮ್. ಹಾಂ.
ಬೇರೆ ಬೇರೆ ಕಾಸ್ಟ್ಯೂಮರ್ ಅಂದ್ರೆ ಬೇರೆ ಬೇರೆ ಸೀರೆ ಉಟ್ಕೊಂತಾರೆ ರೀ.
ಹಾಂ.
ಅಂದ್ರೆ ಏನ್ರಿಪ್ಪ ಅಂದ್ರೆ ಒಂದು ಸೀರೆ ಉಟ್ಕೊಂಡ್ರಿಪ್ಪ ಅಂದ್ರೆ ಈ ಕತಿ ಮುಗಿ ಮಟನು ಆದ ಸೀರೆ ಒಳಗೆ ಇರ್ತಾರೆ. ಇಲ್ಲಿ ನಿಮಗೆ ಏನು ಕನ್ಫ್ಯೂಸ್ ದೂರ ಆಕೈತ್ರಿಪ್ಪ ಅಂದ್ರೆ ಮೂರು ಮಂದಿ ಅಕ್ಕ ತಂಗಿಯಾರು ಯಾರು ಯಾರಪ್ಪ ಅಂತೇಳಿ ನಿಮಗೆ ಕ್ಲಿಯರಾಗಿ ಗೊತ್ತಾಕೈತಿ.
ಇರ್ತಾರ ಅವ್ರು. ಗೊತ್ತಾಕತ್ರಿ.
ಸೊ ಇದು ನಾವು ಇಷ್ಟೆಲ್ಲ ಯಾಕೆ ಮಾಡಾಕತ್ತೀರಿಪ್ಪ ಅಂತಿದ್ರೆ ನಿಮ್ಮ ಮುಂದೆ ನಮ್ಮ ಜೋಡಿ ನಡೆದಂಥ ಘಟನೆ ನಾವು ಚಂದಾಗಿ ತೋರಿಸ್ಬೇಕು ಅಂಥೇಳಿ ನಾವು ನಿಮಗೆ ಇಷ್ಟೆಲ್ಲ ನಾವು ಕಷ್ಟಪಟ್ಟ ಮಾಡಾಕತ್ತೀವಿ ರೀ.
ಹ್ಞೂ.
ಹಿಂಗಾಗಿ ಮತ್ತೆ ನಾವು ಇವತ್ತು ಹೋಗಿ ಕಾಸ್ಟ್ಯೂಮನ್ನು ತಂದೇವು ನಾವು ಸ್ವಲ್ಪ.
ಹೌದ್ರಿ. ಅದ ಇವರು ಆ ಅಜ್ಜನೂ ಕಾಸ್ಟ್ಯೂಮ್ ಹಾಕೊಂಡು ಮಾಡ್ಬೇಕಂತ.
ತೋ ಹಾಂ ಹ್ಞೂ ಅಜ್ಜನ ಕಾಸ್ಟ್ಯೂಮ, ಗಾಂಧಿ ಟೋಪಿ ಅಂತೂ ನಮ್ಮ ಕಡೆ ಇತ್ತೆ.
ಹ್ಞೂ.
ಮತ್ತು ಆಮ್ಯಾಗ ಇನ್ನೊಂದು ಗಾಂಧಿ ಟೋಪಿ ತೊಗೊಂಬಂದೆ ನಾನು.
ಅವ್ರು ನಿಮ್ಮ ದಾದಾರ ಅದನ್ನ ಅಂಥವು ಹಾಕೊಂತಿದ್ರೇನ್ರಿ?
ಹೌದು ಹೌದು ಹೌದು, ಅಂಥದ್ದು ಹಾಕ್ತಿದ್ರು ಅಂಥದ್ದು ಹಾಕ್ತಿದ್ರು.
ಈಗ ತೊಗೊಂಬಂದಿರಲ್ರಿ ಇವತ್ತು ಹೋಗಿ.
ದೊಡ್ಡ ಪರ್ಸ್ನಾಲಿಟಿ ಅವ್ರದ್ದು, ಭಾರಿ ದ ಭಾರಿ ಧಾಡ್ಸಿ ಆಡಿದ್ರೆ.
ಹ್ಞೂ. ಭಾಳ ಎತ್ತರ ಇದ್ರೇನ್ರಿ? ಈ ಬಾಬಾರ್ ಅದಾರಲ್ರಿ, ಅವ್ರಕಿನ ಎತ್ತರ ರೀ.
ಹ್ಞೂ ಅವ್ರು ಅವ್ರಕ್ಕಿಂತ ಎತ್ತರ ಇದ್ರು, ಅವ್ರಿಗಿಂತ ಎತ್ತರ ಇದ್ರು.
ಹ್ಞೂ ಹ್ಞೂ. ಆದ್ರೆ ತಳ್ಳಗಿದ್ರನ್ರಿ?
ಏ ತಳಗಿಲ್ಲ, ಧಾಡ್ಸಿ ಇದ್ರೆ ದಿಪ್ಪಿ ಬಸ್ತಿದ್ರೆ.
ಹಾಂ. ಹೌದೇನ್ರಿ?
ಹ್ಞೂ ಇದು ಕತೆ ನಿಮ್ಮನ್ನು ನಾವು ಚೆನ್ನಾಗಿ ತರ್ಬೇಕಂತ ಇಷ್ಟೆಲ್ಲ ಕಷ್ಟಪಡಕತ್ತೀವಿ.
ಹ್ಞೂ. ಹ್ಞೂ. ಮೊನ್ನೆ ನಮ್ಗೆ ಅಮ್ಮನೂ ಹೇಳಿದ್ರಿ, ನಿನ್ನೆ ವಿಡಿಯೋದೊಳಗೆ ನೋಡಿರ್ಬೋದು ಅದನ್ನು.
ಹ್ಞೂ ಹ್ಞೂ
ಸ್ವಲ್ಪ ಮಂದಿ ನೋಡಿರ್ಬೋದು, ಸ್ವಲ್ಪ ಮಂದಿ ನೋಡಿರಂಗಿಲ್ಲ. ಹಾಗಾಗಿ ಅವ್ರೇನಾದ್ರು ಕಮೆಂಟ್ ಮಾಡಕತ್ತಾರೇನೋ ಗೊತ್ತಿಲ್ಲ ರೀ. ಅವ್ರ ಅಮ್ಮ ಏನಂದ್ರೆ, ನೋಡುವ ಕಾರ್ಟೂನ್ ವೀಡಿಯೋ ಮಾಡಾಕತ್ತೀರ, ಅದು ಚಲೋ ಬಂತು ಬಿಡ, ಆದ್ರೆ ನೀವೇ ಆ್ಯಕ್ಟ್ ಮಾಡ್ತೀರಲ್ಲ, ನೀವೇ ಆ್ಯಕ್ಟ್ ಮಾಡಿ ನೀವೇ ತೋರ್ಸಿರಿ ಇನ್ನೂ ಭಾಳ ಚಲೋ ಆಕತ್ತಲ್ಲ ಅಂತೇಳಿ ಅವರು ಒಂದು ಮಾತು ನಮಗೆ ಹೇಳಿದ್ರಿ ಅವರು.
ಅಂದ್ರೆ ಇಲ್ಲಿ ಹೆಂಗದರಿಪ್ಪ ಅಂತ ಹೇಳಿದ್ರೆ, ನಾವು ಯಾಕೆ ಆ್ಯಕ್ಟ್ ನಾವು ಯಾಕೆ ಆ್ಯಕ್ಟ್ ಮಾಡಿ ತೋರಿಸ್ಬೇಕಂತೇಳಿ ನಾವು ಡಿಸೈಡ್ ಮಾಡಿದ್ವಿ. ನಮ್ಮವಾರಿ ಮಾತು ಅದಕ್ಕೆ ಕೇಳಿದ್ರಿಪ್ಪ ಅಂತ ಹೇಳಿದ್ರೆ, ನಾವು ಆ್ಯಕ್ಟ್ ಮಾಡಿದ್ರೆ, ನಾವು ನಟನೆ ಮಾಡಿದ್ರೆ ಚೆಂದಾಗಿ ನಿಮ್ಮನ್ನು ತೋರಿಸ್ಬೋದು ನಾವು.
ಹ್ಞೂ. ಹೌದ್ರಿ. ಪ್ರತಿ ಒಂದನ್ನ ಕರೆಕ್ಟಾಗಿ ಚಂದಾಗಿ ತೋರಿಸ್ಬೋದ್ರಿ.
ಹಾಂ,
ಅವ್ರು ಏನೆಲ್ಲ ಹೆಂಗೆಲ್ಲ ಮಾಡಿದ್ರ ಅಮ್ಮಾಗ ಅದ ಪ್ರಕಾರನ ತೋರ್ಸ್ಕೊಂತ ಹೋಗ್ಬೋದ್ರಿ ನಾವು.
ಚೆನ್ನ ಹಾಂ ಅದನ್ನು ತೋರಿಸ್ಬೋದು ನಾವು.
ಹ್ಞೂ.
ಹೀಗಾಗಿ ನಾವು ಇದನ್ನು ಮಾಡಾಕತ್ತೀವಿ ರೀ. ಪ್ಲೀಸ್ ನಮಗೆ ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ.
ನೋಡ್ರಿ. ಹ್ಞೂ.
ಕಾಮಿಡಿ ಚಾನಲ್ ಇನ್ನೂ ಮಟ್ಟ ಯಾರ್ಯಾರು ನೋಡಾಕತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದರ ಹೆಸರು, ಅದರ ಲಿಂಕ್ ನಾನು ನಿಮಗೆ ಕಮೆಂಟ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ. ಚಾನಲ್ ಹೆಸರು ಏನ್ರಿಪ್ಪ ಅಂತಿದ್ರೆ ಹುಬ್ಳಿ ಉಣಕಲ್ ಕಾಮಿಡಿ ಅಂತೇಳಿ.
ಹಾಂ ರೀ. ಹ್ಞೂ.
ಇದ್ರ ಒಳಗೆ ಈ ಎಪಿಸೋಡ್ ಅದಾವಲ್ರಿ, ಸಿಕ್ಕಾಪಟ್ಟಿ ಬರ್ತಾವು. ಆಮ್ಯಾಗ ನಿಮಗೆ ಸ್ವಲ್ಪ ಬೇಜಾರಾಗೋದಿಲ್ಲ. ಆಮ್ಯಾಗ ಇದು ಯಾಕೆ ಬೇಜಾರಾಗೋದಿಲ್ಲ, ಇದು ನಾವು ಯಾಕೆ ಮನಸ್ಸು ಕೊಟ್ಟು ಮಾಡಾಕತ್ತೀವ್ರಿಪ್ಪ ಅಂತಿದ್ರೆ, ಇದು ಕಾಲ್ಪನಿಕ ಕತೆ ಅಲ್ರಿ. ಇದು ಕಾಲ್ಪನಿಕ ಕತೆ ಅಲ್ಲ, ನಮ್ಮ ಅವ್ವಾರ ಜೀವನದೊಳಗೆ, ನಮ್ಮ ಜೀವನದೊಳಗೆ ನಡೆದಂತಹ ನಿಜವಾದ ಘಟನೆಗಳು ನಾವು ನಿಮ್ಮ ಮುಂದೆ ಕತೆ ಮೂಲಕ ತರಾಕತ್ತೀವಿ.
ತರಾಕತ್ತೀವಿ ರೀ.
ಸೊ ನಮ್ಮ ಚಾನಲಿಗೆ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಿ ಅಷ್ಟು ನಮಗೆ ಹುಮ್ಮಸ್ಸು ಬರ್ತೈತಿ, ಇನ್ನೂ ಚಲೋ ಮಾಡ್ಬೇಕು, ಏನೆಲ್ಲ ಆಗೈತಿ ಏನೆಲ್ಲ ಆಗೈತಿ ಅನ್ನೋದನ್ನ ನಮ್ಮ ಮಾರಿ ಕೇಳ್ಕೊಂಡು ನಾವು ಅದನ್ನು ಪ್ರಾಪರಾಗಿ ಮಾಡಕ್ಕೆ ನಾವು ಪ್ರಯತ್ನ ಪಡಾಕತ್ತೀವಿ ರೀ.
ಅಷ್ಟು ಹ್ಞೂ. ಪ್ರಯತ್ನ ಪಡಾಕತ್ತೀವ್ರಿ. ಹ್ಞೂ.
ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಲಿ. ನಮ್ಮ ತಮನ್ನಾ ವ್ಲಾಗ್ ಉಣ್ಕಲ್ತಿಗೆ ಉಣ್ಕಲಿಗೂ ಇರಲಿ ರೀ, ಆಮ್ಯಾಗ ನಮ್ಮ ಕಾಮಿಡಿ ಚಾನಲ್ಗೂ ಇರಲಿ.
ಚಾನಲ್.
ನೀವು ಎಷ್ಟು ನೋಡಿ ಕಮೆಂಟ್ ಮಾಡ್ತೀರಿ, ಆಮ್ಯಾಗ ಲೈಕ್ ಮಾಡ್ತೀರಿ, ಅಷ್ಟು ನಮಗೆ ಇಂಟ್ರೆಸ್ಟ್ ಬರ್ತೈತೆ ಮಾಡೋಕ್ಕೆ.
ಹೌದ್ರಿ.
ಆಮ್ಯಾಗ ಇನ್ನು ಮುಂದೆ ನಾವು ನಿಜವಾದ ಘಟನೆಗಳು ನಾವು ಆ್ಯಕ್ಟ್ ಮೂಲಕ, ನಟನೆ ಮೂಲಕ ನಿಮ್ಮ ಮುಂದೆ ತರಕ ಪ್ರಯತ್ನ ಪಡಾಕತ್ತೀವಿ ರೀ.
ಹ್ಞೂ
ಅಂದ್ರೆ ಈ ಕತ್ತಿ ಒಳಗೆ ಹೆಂಗೈತ್ರಿಪ್ಪ ಅಂತೇಳಿದ್ರೆ, ನೋಡ್ರಿ, ನಮ್ಮ ಊರಲ್ಲಿ ನಡೆದಂಥ ಘಟನೆ ಮುಂದೆ ನಾವು ತರಾಕತ್ತೇವೆ ಈಗ. ಆಮ್ಯಾಗ ಇದ್ರಾಗನ ಎಂಟ್ರಿ ಸುಮನಾರ್ದು ಆಕೈತ್ರಿ.
ನಮ್ಮ ಫ್ಯಾಮ್ಲಿನೂ ಬ ಆಕತ್ರಿ ಆಕತ್ರಿ.
ನಿಮ್ಮ ನಿಮ್ಮ ಫ್ಯಾಮಿಲಿದು ಎಂಟ್ರಿ ಆಕೈತಿ ಇದ್ರಾಗ ಈಗ.
ಹಾಂ
ಅಂದ್ರೆ ನಿಮ್ಮ ಅಮ್ಮವರು ನಿಮ್ಮ ಸಂಬಂಧ ಎಷ್ಟು ಕಷ್ಟಪಟ್ರ ಅಂತೇಳಿ ಇದನ್ನು ನಾವಿಲ್ಲಿ ತೋರಿಸ್ತೀವಿ ರೀ.
ಹೌದ್ರಿ
ಆಮ್ಯಾಗ ಇವ್ರದ್ದೆಲ್ಲ ನಮ್ದು ಈ ಕತ್ತಿ ಎಲ್ಲ ಕಂಪ್ಲೀಟ್ ಆದ್ಮ್ಯಾಗ ನಾವು ಇನ್ನು ಮ್ಯಾಗ ನಿಜವಾದ ಘಟನೆನ ನಾವು ತರಾಕ ಪ್ರಯತ್ನ ಪಡ್ತೀವಿ ರೀ.
ಹೌದ್ರಿ.
ಅಂದ್ರೆ ನಮ್ಮ ಓಣ್ಯಾಗನು ಭಾಳಷ್ಟು ಘಟನೆ ನಡೆದಾವ ರೀ. ಆಮ್ಯಾಗ ನಮ್ಮ ಸುತ್ತಲೂ ಮುತ್ತಲು ಭಾಳಷ್ಟು ಘಟನೆ ನಡೆ ನಡೆದಿರ್ತಾವು. ಇವನ್ನೆಲ್ಲ ನಾವು ನಿಮ್ಮ ಮುಂದೆ ಕತೆ ಮೂಲಕ ತರಾಕ ಇಷ್ಟಪಡಕತ್ತೀವಿ.
ಹಾಂ ರೀ.
ಸೊ ಹಿಂಗಾಗಿ ನಮ್ಮ ಚಾನಲಿಗೆ ನೋಡ್ರಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ.
ಲೈಕ್ ಮಾಡಿರಿ, ಆದಷ್ಟು ವಿಡಿಯೋನ ಶೇರ್ ಮಾಡಿರಿ ಫ್ರೆಂಡ್ಸ. ಸ್ಕಿಪ್ ಮಾಡ್ದೆ ನಮ್ಮ ವಿಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲೆ ಇರಲಿ ಅಂಥೇಳಿ ನಾವು ಕೇಳ್ಕೊತೀವಿ ಫ್ರೆಂಡ್ಸ್. ಈಗ ನೋಡ್ರಿಪ್ಪ, ನಾವು ತಮ್ಮನಾರ ಸ್ಕೂಲಿಗೆ ಬಂದೀವ್ರಿ. ತಮ್ಮನಾಗ ಬಿಡಾಕ ಈಗ ಅಲ್ಲೇ ಟೈಮ್ ಹತ್ತು ಗಂಟೆ ಆಗೈತ್ರಿ. ಇಲ್ಲಿ ತಮ್ಮನ ನಿಂತಾಳ್ರಿ, ಇದು ತಮ್ಮನಾರ ಕ್ಲಾಸ್ ರೀ. ಆಮೇಲೆ ನೋಡ್ರಿ ಇಲ್ಲೆಲ್ಲ ಹಾಲು ಊಟ ಎಲ್ಲ ಬಂದಾವ ನೋಡ್ರಿ ಈಗಾಗಲೇ ಮಕ್ಕಳಿಗೆ. ಫಸ್ಟ್ ಈಗ ಪ್ರಾರ್ಥನಾ ಆದ ಹಾಲು ಕೊಡ್ತಾರೆ ಮಕ್ಕಳಿಗೆ, ಆಮೇಲೆ ಒಂದು ಗಂಟೆಗೆ ಊಟ ಕೊಡ್ತಾರೆ. ಅನ್ನ ಸಾರು ಮೊಸರು ಎಲ್ಲ ಬಂದಿರ್ತೈತೆ ನೋಡ್ರಿ ಇಲ್ಲಿ.
Five minutes later.
ಈಗ ನೋಡ್ರಿಪ್ಪ, ನಾವು ತಮ್ಮನನ್ ಬಿಟ್ಟು ಮನೆಗೆ ಬಂದೀವಿ ರೀ. ಹಂಗೆ ಬರೋ ಮುಂದೆ ಒಂದು ಪ್ಯಾಕೆಟ್ ಹಾಲು ಒಂದು ಪ್ಯಾಕೆಟ್ ಮೊಸರು ತೊಗೊಂಡು ಈಗ ಬಂದೀವಿ ನೋಡ್ರಿಪ್ಪ. ಈಗ ಹಾಲು ಬಿಸಿ ಇಡ್ತೀನಿ ರೀ. ಬಿಸಿ ಇಟ್ಟು ಸ್ವಲ್ಪ ನಾಷ್ಟಕ್ಕೆ ಏನಾದ್ರೂ ಪಟ ಪಟ ಅಂತ ಹೇಳಿ ರೆಡಿ ಮಾಡ್ಬಿಡ್ತೇನೆ ರೀ. ಇವಾಗ ನೋಡ್ರಿಪ್ಪ ಫ್ರೆಂಡ್ಸ, ನಾನು ಈಗ ಒಂದು ಸ್ವೀಟ್ ಮಾಡಾಕತ್ತೇನೆ ರೀ. ಅದು ಎಂಥದ್ದು ಅಂತಂದು ಹೇಳಿದ್ರೆ ಮಾಡ್ತೀನಿ ನೋಡ್ರಿ ನಾನು. ಈಗ ಅದಕ್ಕೇನು ಬೇಕಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ಉಪ್ಪಿಟ್ಟಿನ ರವೆ ತೊಗೊಂಡೇನಿ ರೀ. ನೀವು ಸಣ್ಣ ರವೆನಾದ್ರೂ ತೊಗೋಬೋದ್ರಿ, ಅಂದ್ರೆ ಬಾಂಬೆ ರವೆ ಅಂತೀವಲ್ರಿ, ಆ ರವೆ ತೊಗೋಬೋದ್ರಿ. ಇಲ್ಲಿ ನಮ್ಮ ಕಡೆ ಸಣ್ಣ ರವೆ ಇಲ್ಲ. ಇದನ್ನು ಈಗ ನಾನು ಮಿಕ್ಸಿ ಒಳಗೆ ಹಾಕೊತೀನಿ ರೀ. ದಪ್ಪನ ರವೆ ಅಲ್ರಿ ಇದು, ಇದು ಸ್ವಲ್ಪ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ರೀ. ರವೆ ಅಂತ ಮಿಕ್ಸಿಗೆ ಹಾಕಿದೆ ರೀ. ಈಗ ನೋಡ್ರಿ ಇಲ್ಲಿ ನಾನು ಪಾನಕ ಮಾಡೋಕೆ ಒಂದು ಕಪ್ಪಿನಷ್ಟು ಸಕ್ಕರೆ ಹಾಕಿ ಅದಕ್ಕೆ ನೀರು ಹಾಕಿ ಇಟ್ಟೀನಿ ರೀ. ಅದು ಕರಗಲಿ ಪೂರ ಸಕ್ಕರೆ ಎಲ್ಲ ರೀ. ಈಗ ಅಲ್ಲಿವರೆಗೂ ನಾವು ಇದನ್ನು ರವೆ ಮಿಕ್ಸಿಗೆ ಹಾಕ್ಕೊಂಡಿದ್ದಾತ್ರಿ. ಈಗ ಇದನ್ನು ಚಲೋತ್ನಂಗೆ ತುಪ್ಪದಾಗ ಹುರ್ಕೋಬೇಕ್ರಿ. ಈಗ ನೋಡಿರಿ, ನಾನೊಂದು ಪ್ಯಾನ್ಗೆ ತುಪ್ಪ ಹಾಕೀನಿ ರೀ, ಒಂದು ಸ್ಪೂನಷ್ಟು. ಈಗ ಇದನ್ನಷ್ಟು ರವೆ ಹಾಕಿ ಇದನ್ನು ಹೊತ್ತಿಸ್ಲಿಲ್ದಂಗೆ ಕೈ ಆಡ್ಕೊತ ಕೈ ಆಡ್ಕೊತ ಈಗ ಇದನ್ನು ಚಲೋ ಹೊತ್ನಂಗೆ ಹುರ್ಕೊಂಬಿಡಣ್ರಿ. ಇವಾಗ ಈ ಥರ ಫುಲ್ ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಹುರ್ಕೋಬೇಕ್ರಿ. ಹೊತ್ತಿಸಿದ ನಂತರ ಚಲೋ ಆಗಂಗಿಲ್ಲ ರೀ. ಹಂಗಾಗಿ ಗ್ಯಾಸ್ ಸ್ವಲ್ಪ ಸಣ್ಣಗೆ ಇಟ್ಕೊಂಡು ಈ ರವಾನ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಈಗ ನೋಡಿರಿ ರವೆ ಅಂತ ಹುರ್ಕೊಂಡೆ ರೀ ನಾನು. ಈಗ ಇದ್ರೊಳಗನ ಸ್ವಲ್ಪ ಹಾಲು ಹಾಕಿಬಿಡೋಣ ಫ್ರೆಂಡ್ಸ. ಈ ಹಾಲೊಳಗೆ ರವಾನ ಕೈ ಆಡ್ಕೊತ ಕೈ ಆಡ್ಕೊತ ಅದನ್ನು ಒಂಥರ ಇದಾದಂಗೆ ಆಗ್ಬೇಕು, ಹಿಟ್ಟಾದಂಗೆ ಆ ಥರ ಇದನ್ನು ಮಾಡೋಣ್ರಿ. ಇಲ್ಲೇ ತವಿ ಒಳಗನ ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಲು ಹಾಕ್ತೀನಿ ರೀ ನಾನು ಇದಕ್ಕೆ.
ಹ್ಞೂ ಈ ಥರ ಹಾಲು ಹಾಕಿ ರವೆ ಒಳಗೆ ಅದನ್ನು ಇದು ಕೈ ಆಡೋಣ ರೀ. ಹ್ಞೂ ಈಗ ನೋಡಿರಿ ಫ್ರೆಂಡ್ಸ, ಹಿಟ್ಟು ಈ ಥರ ಇಲ್ಲೇ ನಾವು ಚಮಚ ತೊಗೊಂಡು ಈ ಥರ ಮಾಡ್ಕೋಬೇಕ್ರಿ. ಯಾಕಂದ್ರೆ ಅದು ಇದು ಹತ್ಕೊಳಂಗಿಲ್ಲ ರೀ. ಅದು ಹತ್ಕೊಳ್ಳಿಲ್ದಂಗೆ ನಾವು ಇದು ಪೂರ ಉಂಡೆಯಾಗಿ ಬರ್ತೈತೆ ನೋಡ್ರಿ. ಅಲ್ಲಿವರೆಗೂ ನಾವು ಇದನ್ನು ಹಾಲೊಳಗೆ ಈಗ ಕೈ ಆಡ್ಕೊತ ಕೈ ಆಡ್ಕೊತ ಈಗ ಒಂದು ಅರ್ಧ ಒಂದು ಹತ್ತು ನಿಮಿಷ ರೀ ಇದನ್ನು ಮಾಡ್ಕೊಂಡೆ ನಾನೀಗ. ಇದನ್ನು ಪೂರ ಇನ್ನೊಮ್ಮೆ ಪೂರ ಪ್ಯಾನ್ ಎಲ್ಲ ತಕ್ಕೊಳಂಗೆ ಉಂಡೆ ಥರ ಆಗ್ಬೇಕ್ರಿ ಇದು, ಅಲ್ಲೇ ಹಂಗೆ ಮಾಡ್ಕೋಬೇಕು ನೋಡ್ರಿ ಈಗ. ಇವಾಗ ನೋಡ್ರಿ ಅದನ್ನ ತಳಗೆ ಇಳಿಸ್ಕೊಂತಾರೆ ನಾನು ಹಿಟ್ಟೆಲ್ಲ. ಈಗ ಅದ್ರ ಮೇಲೆ ಮುಚ್ಚಿಟ್ಟೀನಿ ರೀ. ಯಾಕಂದ್ರೆ ಅದು ಸ್ವಲ್ಪ ಹಾಲು ಅದನ್ನು ಹಾಕಿರ್ತೀವಲ್ಲ ರೀ, ಅದು ರವೆ ಹಾಕಿರ್ತೀವಲ್ಲ, ಅದು ಅಲ್ಲೇ ಅಳ್ಕೊಂಡು ಸ್ವಲ್ಪ ಇದಾಗ್ತೈತೆ ರೀ, ಮೆತ್ತಗಾಗ್ತೈತಿ ಇನ್ನೂ ಸ್ವಲ್ಪ. ಈಗ ಒಂದು ಐದು ನಿಮಿಷ ಹಿಂಗೆ ಬಿಡೋಣ ರೀ. ಆಮೇಲೆ ಅದನ್ನು ಮತ್ತೆ ಇದನ್ನು ತಗೊಳ್ಳೋಣ ರೀ. ಅಲ್ಲಿವರೆಗೂ ಮತ್ತೊಂದು ಇದ್ರೊಳಗೆ ಎಣ್ಣೆ ಕಾಯಕ್ಕೆ ಇಡೋಣ ರೀ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಪಾನ್ಕನೂ ರೆಡಿ ಆತ್ರಿ. ಇದೇನು ಪಾನ್ಕ ಬರ್ಬೇಕು ಅನ್ನೋಂಗಿಲ್ಲ ರೀ, ಇದು ಸ್ವಲ್ಪ ಜಸ್ಟ್ ಸಕ್ಕರೆ ಕರಗಿತಂದ್ರೆ ಸಾಕು ರೀ, ಅಷ್ಟೇ ರೀ. ಇದಕ್ಕೆ ಬೇಕಂದ್ರೆ ನೀವು ಫುಡ್ ಕಲರ್ ಹಾಕೋಬೋದು ರೀ ಯಾವ್ದು ಬೇಕಾದ್ರೆ. ನಾನಿಲ್ಲಿ ಯಾವ ಕಲರ್ನ ಯೂಸ್ ಮಾಡಕತ್ತಿಲ್ಲ ರೀ, ಹಂಗೆ ಪಾನ್ಕ ಮಾಡ್ಕೊಂಡೇನಿ ರೀ. ಹ್ಞೂ ಈಗ ಇದು ನೋಡ್ರಿ ಐದು ನಿಮಿಷ ಬಿಟ್ಟಿದ್ದೆ ನಾನಿದು ಅಳಿಬಿಟ್ಟತ್ರಿ. ಈಗ ಇದನ್ನು ಮತ್ತೊಂದು ಇದ್ರೊಳಗೆ ತಕ್ಕೊಬೋದ್ರಿ, ಇಲ್ಲಾಂದ್ರೆ ಇದು ತಣ್ಣಗೈತಪ್ಪ ಅಂದ್ರೆ ಇದ್ರೊಳಗನ ನೀವು ನಾದ್ಕೊಂಡು ನಾದ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕಲ್ರಿ ಆ ಶೇಪನ್ನು ನೀವು ಮಾಡ್ಕೊಬೋದು. ರೌಂಡ್ ರೌಂಡ್ ಇಷ್ಟಿಷ್ಟ ಪೀಸ್ ಆಗಲಿ, ಆಮೇಲೆ ಉದ್ದಕ್ಕೆ ಆಗಲಿ, ಒಟ್ಟು ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪನ್ನು ನೀವು ಮಾಡ್ಕೊಂಡು ಕರ್ಕೋಬೇಕ್ರಿ ಇದನ್ನ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾನು ಅದನ್ನು ಒಂದು ಪರಾತ್ ಒಳಗೆ ತಗೊಂಡ್ಬಿಟ್ಟೆ ರೀ. ಯಾಕಂದ್ರೆ ಅದು ಭಾಳ ಅಂದ್ರೆ ಭಾಳ ಸುಡಾಕತ್ತೈತ್ರಿ ಅದು. ಹಾಗಾಗಿ ಇದನ್ನು ಪರಾತ್ ಒಳಗೆ ತಗೊಂಡು ಈ ಥರ ನಾವು ಹಿಟ್ಟು ನಾದ್ದಂಗೆ ಇದನ್ನು ಮೆತ್ತಗಾಗಂಗೆ ನಾದ್ಬೇಕು ನೋಡ್ರಿ ಈಗ ಇದನ್ನು. ಹ್ಞೂ ನೋಡಿರಿ ಫ್ರೆಂಡ್ಸ, ನಾನು ಇಷ್ಟು ಮೆತ್ತಗಾಗಂಗೆ ಇದನ್ನು ನಾದ್ಕೊಂಬಿಟ್ಟೆ ನೋಡ್ರಿ ನಾನು. ಈಗ ಇದನ್ನು ಸಣ್ಣ ಸಣ್ಣದು ಉಂಡೆ ಆಗಲಿ ಅಥವಾ ಒಟ್ಟು ನಿಮಗೆ ನಾ ಹೇಳಿದ್ನಲ್ರಿ ಯಾವ ಶೇಪ್ ಬೇಕು ಆ ಶೇಪನ್ನು ನೀವು ಮಾಡ್ಕೊಬೋದ್ರಿ. ಇದಕ್ಕೆ ನಾನು ಕೈಗೆ ತುಪ್ಪ ಗಿಪ್ಪ ಏನು ಹಚ್ಕೊಳಕತ್ತಿಲ್ಲ ರೀ. ಯಾಕಂದ್ರೆ ತುಪ್ಪ ಹಚ್ಕೊಂಡ್ರೆ ಎಣ್ಣೆ ಒಳಗೆ ಹಾಕಿದ ಮೇಲೆ ಅವು ಒಡೆಯೋ ಚಾನ್ಸಸ್ ಇರ್ತೈತೆ ರೀ. ಹಾಗಾಗಿ ನಾ ತುಪ್ಪ ಹಾಕ್ಕೊಳಕತ್ತಿಲ್ಲ ರೀ. ನೀವು ಬೇಕಂದ್ರೆ ಈ ಥರ ಗುಂಡು ಗುಂಡಾಗಿ ಗುಲಾಬ್ ಜಾಮೂನ್ ಶೇಪ್ ಆದರೂ ಕೊಡ್ಬೋದು ರೀ ನೀವು. ಈಗ ನೋಡ್ರಪ್ಪ, ನಾನು ಗ್ಯಾಸನ್ನು ಫುಲ್ ಸಣ್ಣ ಇಟ್ಕೊಂಡೀನಿ ರೀ. ಇದು ಭಾಳ ಬಿಸಿ ಆಗ್ಬೇಕು ಅನ್ನಂಗೆ ಏನಿಲ್ಲ ರೀ. ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಂಗೆ ಆದ್ರೆ ಸಾಕು ರೀ. ಯಾಕಂದ್ರೆ ಇದನ್ನ ಕರಿಯಕ್ಕೆ ಅಷ್ಟೇ ಸಾಕು ರೀ. ಭಾಳ ಕೋ ನಾವು ಕಾಯಿಸ್ಬೇಕು ಅನ್ನಂಗಿಲ್ಲ ಏನಿಲ್ಲ ರೀ. ಇಷ್ಟ ಎಣ್ಣೆ ಒಳಗೆ ಈ ಥರ ಮೆಲ್ಲಗೆ ಕರ್ಕೋಬೇಕು ನೋಡ್ರಿ. ಅದನ್ನು ಭಾಳ ಸಣ್ಣ ಇಡ್ಬೇಕು ರೀ ಉರಿನ, ಅದು ಸ್ವಲ್ಪ ಕೆಂಪಾಗಂಗೆ ಕರ್ಕೋಬೇಕು ರೀ ಈಗ ಅವನ್ನ. ಹ್ಞೂ ನೋಡಿರಿ ಫ್ರೆಂಡ್ಸ್, ಇವನ್ನ ಹಾಕೀನಿ ರೀ ನಾನು. ಇವನ್ನ ನೋಡ್ರಿ ಅದೇ ಈ ಥರ ಆಕತ್ತ ನೋಡ್ರಿ. ಒಂದು ಸ್ವಲ್ಪನೂ ಒಡ್ದಲ್ರಿ ಇವು, ನೋಡ್ಬೋದು ರೀ ನೀವು. ಭಾಳ ಅಂದ್ರೆ ಭಾಳ ಸೂಪರಾಗಿ ಬರಾಕತ್ತವ್ರಿ ಫ್ರೆಂಡ್ಸ. ಹ್ಞೂ ಈ ಥರ ತಿರುವಿ ಹಾಕ್ಬೇಕು ರೀ ಅವು ಮೆಲ್ಲಕ್ಕೆ. ಆಮೇಲೆ ಹಾಕಿದ ತಕ್ಷಣ ತಿರುವಿ ಹಾಕ್ಬಾರ್ದು ರೀ, ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಅವನ್ನ ತಿರುವಿ ಹಾಕ್ಬೇಕು ರೀ. ತಿರುವಿ ಹಾಕಿ ಎರಡು ಸೈಡು ಸ್ವಲ್ಪ ಕೆಂಪಾಗಂಗೆ ಕರ್ಕೋಬೇಕು ರೀ. ಈಗ ನೋಡಿರಿ ನಾನು ಅಷ್ಟನ್ನು ನಾನು ಯಾವ ಶೇಪ್ ಕೊಟ್ಟೀನಪ್ಪ ಅಂತ ಹೇಳಿದ್ರೆ ಪೇಡೆ ಶೇಪ್ ಕೊಟ್ಟೀನಿ ನೋಡ್ರಿ ನಾನು. ಎಲ್ಲಿ ಕ್ರಾಚ್ ಬಿಟ್ಟಿಲ್ಲ ನೋಡ್ರಿಪ್ಪ, ಎಷ್ಟು ಚಲೋ ಬಂದವಪ್ಪ ಅಂತ ಹೇಳಿದ್ರೆ. ಅದೇನಾದ್ರೂ ಹಿಟ್ಟು ಮೆತ್ತಗಲಿಲ್ಲ ಅಂದ್ರೆ ಇಲ್ಲೆಲ್ಲ ಸೈಡೆಲ್ಲ ಹಿಂಗೆ ಒಡೆಯೋದು ಒಡೆಯೋದು ಬರ್ತೈತೆ ರೀ. ಇಲ್ಲೇನು ಒಡೆದಿಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಮಸ್ತ್ ಬಂದೈತೆ ರೀ. ಹಿಂಗೆ ಬಂದ್ರೆ ಭಾಳ ಸೂಪರ್ ಆಕತ್ರಿ ಫ್ರೆಂಡ್ಸ. ಹ್ಞೂ ನೋಡ್ರಿ ಇವು ಕರ್ದ್ಬಿಟ್ಟವ್ರಿ ಮ್ಯಾ ಕೆಂಪಾಗಂಗೆ ಸ್ವಲ್ಪ ನೋಡ್ರಿ. ಅದೇ ಈ ಥರ ಗೋಲ್ಡನ್ ಕಲರ್ ಬರ್ಬೇಕು ರೀ ಅವು ಸ್ವಲ್ಪ ಆ ಥರ ಆಗೋವರೆಗೂ ಕರ್ಕೋಬೇಕು ರೀ. ಇವನ್ನ ತಕೊಂಬಿಡೋಣ ಒಂದೊಂದಾಗಿ.
ನೋಡ್ರಿ, ಒಂದು ಸ್ವಲ್ಪ ಎಲ್ಲಿ ಕ್ರಾಚ್ ಬಿಟ್ಟಿಲ್ರಿ, ಒಡೆದಿಲ್ರಿ. ಎಷ್ಟು ಚಲೋ ಬಂದಾವ ನೋಡ್ರಿ ಇವು. ಈ ಥರನ ಆಗ್ಬೇಕ್ರಿ ಫ್ರೆಂಡ್ಸ್ ಅವು, ಅಂದ್ರೆ ಮಸ್ತ್ ಬರ್ತಾವ್ರಿ ಅವು. ಗ್ಯಾಸ್ ಮಾತ್ರ ನೀವು ಸಣ್ಣನೇ ಇಟ್ಕೋಬೇಕ್ರಿ, ಒಂದು ಸ್ವಲ್ಪ ಜೋರು ಆಗ್ಬಾರ್ದು. ಗ್ಯಾಸ್ ಸಣ್ಣನೇ ಇಟ್ಕೊಂಡು ಕರ್ಕೋಬೇಕ್ರಿ ಅವನ್ನ. ಈಗ ನೆಕ್ಸ್ಟ್ ಸ್ಟೆಪ್ ಮತ್ತೆ ಹಾಕೊಂಡ್ರಿ ಇದ್ರೊಳಗೆ. ನಾನು ಈಗ ತಮ್ಮನ್ನ ಕರೆಯಕ್ಕೆ ಹೋಗ್ಬೇಕ್ರಿಪ್ಪ, ಟೈಮ್ ಆಗೈತೆ ರೀ ನಂದು. ತಮ್ಮನ್ನ ಕರೆಯಕ್ಕೆ ಹೋಗು ಬರೋದ್ರೊಳಗೆ ಅಂದ್ರೆ ಮತ್ತೆ ಹೊತ್ತ ಮುಣಗ್ತತ್ರಿ. ಹಾಗಾಗಿ ಈಗ ಸ್ವಲ್ಪ ಟೈಮ್ ಇತ್ತು, ಈ ಟೈಮ್ ಒಳಗನ ನಾನು ಒಂದು ರೆಸಿಪಿ ಮಾಡಿದ್ರಾತು ಅಂಥೇಳಿ ರೆಸಿಪಿನ ಮಾಡಾಕತ್ತೀನಿ ರೀ ಫ್ರೆಂಡ್ಸ್. ಈಗ ಇವು ನೋಡ್ರಿ, ನಾನು ಒಂದು ಪ್ಲೇಟಿಗೆ ತಗೊಂಡಿದ್ನಲ್ರಿ. ಈಗ ಇವನ್ನೇನು ಮಾಡಣಪ್ಪ ಅಂತ ಹೇಳಿದ್ರೆ ಪಾನ್ಕದೊಳಗೆ ಹಾಕಿಬಿಡನ್ರಿ. ಸ್ವಲ್ಪ ಪಾನ್ಕ ಬಿಸಿನೇ ಇರ್ಬೇಕ್ರಿ, ಅವಾಗನ ಹಾಕ್ಬೇಕ್ರಿ. ಅಂದ್ರೆ ಸ್ವಲ್ಪ ಅವು ಪಾನ್ಕದೊಳಗೆ ಹಾಕಿದ ಮೇಲೆ ಸ್ವಲ್ಪ ಅದು ಪಾನ್ಕ ಎಲ್ಲ ಒಳಗೆ ಹೀರ್ಕೋಬೇಕಲ್ರಿ. ಹಾಗಾಗಿ ಆ ಪಾನ್ಕದೊಳಗೆ ಹಾಕಿ ಮುಚ್ಚಿಬಿಡೋಣ್ರಿ ಈಗ ಅವನ್ನ. ನೋಡ್ರಿ ಫ್ರೆಂಡ್ಸ್, ಇವಾಗ ನಾನು ಕರ್ದದ್ವೆಲ್ಲ ಈಗ ಪಾನ್ಕದೊಳಗೆ ಹಾಕೀನ್ರಿ ಆಲ್ರೆಡಿ. ಆಮೇಲೆ ಇನ್ನು ಹಾಕೋ ನಾಲ್ಕು ಅದಾವ್ರಿ, ಇವು ಕರಿಯಾಕ ಬಿಟ್ಟಿನಿ ರೀ. ಇವಂತ್ರು ನೋಡ್ರಿ ಪಾನ್ಕ ಎಲ್ಲ ಹೀರ್ಕೊಳಕತ್ತವ್ರಿ. ಪಾನ್ಕ ಎಲ್ಲ ಹೀರ್ಕೊಂಡ್ಮೇಲೆ ಎಷ್ಟು ಮೆತ್ತಗೆ ಹಾಕೋಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಮೆತ್ತಗೆ ಹಾಕೋರಿ ಫ್ರೆಂಡ್ಸ. ಭಾಳ ಸೂಪರ್ ಹಾಕೋರಿ. ರವೆಲಿಂತ್ರ ನಾವೇನಪ್ಪ ಅಂತ ಹೇಳಿದ್ರೆ ಬಜ್ಜಿ ತಿಂದೀವಿ ರೀ, ಆಮೇಲೆ ಇದನ್ನು ತಿಂದೀವಿ ರೀ, ಇಡ್ಲಿ ತಿಂದೀವಿ, ಉಪ್ಪಿಟ್ಟು ತಿಂದೀವಿ, ಎಲ್ಲ ತಿಂದೀವಿ ರೀ. ಆದರೆ ಸ್ವೀಟ್ ಕೆಲವೊಬ್ರಿಗೆ ಗೊತ್ತಿರ್ತೈತೆ ರೀ, ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ ರೀ. ಹಾಗಾಗಿ ನಾನು ಈಗ ಇದನ್ನು ಇವತ್ತು ಹೊಸ ಹೊಸದಾಗಿ ಮಾಡಿದೆ ರೀ. ನೋಡೋಣ ಟೇಸ್ಟ್ ಮಾಡಿ ಹೆಂಗೆ ಬಂದೈತೆ ಅನ್ನೋದನ್ನು ನಿಮಗೆ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಈಗ ಮಾಡೋದಂತ್ರ ಶೇರ್ ಮಾಡ್ಕೊಂಡೆ, ಅದು ಹೆಂಗೆ ಮಾಡೋದು ಅನ್ನೋದು ಭಾಳ ಸಿಂಪಲ್ ಐತ್ರಿ. ಮನೆಗೆ ಯಾರಾದ್ರೂ ಗೆಸ್ಟ್ ಬಂದ್ರಪ್ಪ ಅಂತ ಹೇಳಿದ್ರೆ ಸಡನ್ಲಿ ಮಾಡಿಕೊಡ್ಬೋದು ರೀ ಇಂಥದ್ದು. ಇಲ್ಲ ಅವ್ರು ಬರಾಕತ್ತಾರಪ್ಪ ಅಂತ ಹೇಳಿದ್ರೆ, ಯಾಕಂದ್ರೆ ಪಾನ್ಕದೊಳಗೆ ಹಾಕಿ ಮೇಲೆ ಇನ್ನೂ ಚಲೋ ಆಕಾವಲ್ರಿ ಅವು. ಪಾನ್ಕ ಎಷ್ಟು ಹೀರ್ಕೊಂತಾವು ಅಷ್ಟು ಚಲೋ ಆಗ್ತಾವೆ ರೀ. ಹಾಗಾಗಿ ಈ ಥರನೂ ಮಾಡ್ಬೋದು ನೋಡಿರಿ ಫ್ರೆಂಡ್ಸ. ನೋಡಿರಿ ಅವು ನಾಲ್ಕು ಕರೆ ಇದ್ವಲ್ರಿ, ಈಗ ಅದನ್ನ ತಕ್ಕೊಂಡು ಮತ್ತು ನಾ ಇದ್ರೊಳಗನ ಹಾಕೀನಿ ಈಗ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಗ ಹೋಗಿ ತಮ್ಮನ್ನ ಕರ್ಕೊಂಬರನ್ರಿ. ಅಲ್ಲಿವರೆಗೂ ಅವೆಲ್ಲ ಪಾನ್ಕದೊಳಗೆ ಹೀರ್ಕೊಂಡಿರ್ತಾವ್ರಿ. ಬಂದಾದ್ಮೇಲೆ ತೋರಿಸ್ತೇನೆ ರೀ ಫ್ರೆಂಡ್ಸ್ ಅವು ಹೆಂಗೆ ಬಂದವು ಅನ್ನೋದು. ಈಗ ನೋಡ್ರಪ್ಪ, ನಾನು ಹೋಗಿ ತಮ್ಮನ್ನಾಗ ಕರ್ಕೊಂಬಂದೆ ರೀ. ತಮ್ಮನ್ನ ಡ್ರೆಸ್ ಬಿಚ್ಚ ಇವತ್ತು ನೋಡ್ರಿ, ನಮ್ಮ ತಮ್ಮನ ಈ ಥರದ ಜಡೆ ಹಾಕ್ಯಂಡ್ ಹೋಗ್ಯಾಳ್ರಿ. ತಳಗ ರಬ್ಬಲ್ಲ ಮ್ಯಾಲ ರಿಬ್ಬನ್ನ. ಸಾನಿಯಾ ಏನು ಹಾಕೊಳಕಂತೇನೆ? ಸ್ವೀಟ್ ಮಾಡಿ ಇಟ್ಟಿದ್ದೆ ನಾನು.
ಅದನ್ನ ಹಾಕೊಳಕತ್ತೀನಿ ನಾನು.
ಹೌದನ? ನೋಡ್ರಿ, ಇದ್ರ ರವದ್ವವು
ಎದ್ರಿ ಸ್ವೀಟ್.
ಐದು ರೂಪಾಯಿ ಕೊಡು.
ನೋಡು.
ಮಮ್ಮಿ, ಐದು ರೂಪಾಯಿ ಕೊಡು ನನಗೀಗ.
ಹಾಂ, ಫಸ್ಟ್ ಡ್ರೆಸ್ ಬಿಚ್ಚ, ಡ್ರೆಸ್ ಬಿಚ್ಚ ಫಸ್ಟ್, ಆಮೇಲೆ ಕೊಡ್ತೀನಂತೆ.
ಹಾಂ. ಐತಿ ಪೈಸಾ?
ಐತಿ, ಹೋಗು ಡ್ರೆಸ್ ಬೇರೆ ಹಾಕಿ. ಹೆಂಗ ಸಾನಿಯಾ, ಚಲೋ?
ಟೇಸ್ಟ್.
Three hours later.
ಆಡುವ ಕರ್ನಾಟಕ ಪ್ರೀಮಿಯಂ ಲೀಗಲ್ಲಿ.
ಎರಡು ಮಾತುಗಳನ್ನು ಮಾತನಾಡ ಮಾತಾಡಬೇಕಂತ ಆ, ವೆಂಕಣ್ಣ ಕರಡಿ ಸರ್ ಅವರಿಗೆ ವಿನಂತಿ ಮಾಡಿಕೊಳ್ತೀವಿ.
ಶುಭ ಸಂಜೆಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಯಾವತ್ತು ಗುರು ಹಿರಿಯರೇ ಮತ್ತು ಯಾವತ್ತು ಸ್ನೇಹಿತರೇ.
ವಹಿಸಿದಂಥ ನಮ್ಮ ವೆಂಕಣ್ಣ ಕರಡ್ಡಿ ಅವರಿಗೆ, ಅದೇ ರೀತಿ ನಮ್ಮ ಲಕ್ಷ್ಮಣಣ್ಣವ್ರಿಗೆ, ಕೇದಾರಣ್ಣವ್ರಿಗೆ ಹಾಗೂ ಶರಣು ಸರ್ಗೆ, ಗೌಸ್ ಅವ್ರಿಗೆ ನಾನು ಸ್ವಾಗತ ಬಯಸ್ತೇನೆ.
ಇವತ್ತಿನ ಈ ವ್ಲಾಗ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.